ತಾಯಿ, ನಮ್ ಕರ್ನಾಟಕದಲ್ಲಿ ನಡೀತಾ ಇರುವಂತ ಏರುಪೇರುಗಳನ್ನ ಬೇಗ ಸರಿ ಮಾಡಮ್ಮ. ಶಕ್ತಿಪೀಠ ಶ್ರೀ ಕಾಟೇರಮ್ಮ ತಾಯಿ ಈ ದೇವಸ್ಥಾನ ಇರೋದು ಕಂಬಲಿಪುರ ಹೊಸಕೋಟೆನಲ್ಲಿ. ಇಲ್ಲಿನ ವಿಶೇಷತೆ ಏನಂದ್ರೆ 9 ವಾರಗಳ ಕಾಲ ನೀವೇನಾದ್ರೂ ಕಾಯಿ ಕಟ್ಟಿ ಯಾರು ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಅವರೇ ಹುಡುಕೊಂಡ್ಬಂದು ನಿಮಗ್ ದುಡ್ಡು ಕೊಡ್ತಾರೆ. ಅಷ್ಟೇ ಅಲ್ಲ, ನಿಮ್ಗೆ ಯಾವ್ದೇ ರೀತಿಯಾದ ಕಷ್ಟ ಇದ್ರೂ ಇಲ್ಲಿಗೆ ಬಂದ್ರೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಗರ್ಭಗುಡಿ ಹಿಂದೆ ನೀವೇನಾದ್ರೂ ಕಾಯಿನ್ ಇಟ್ಕೊಂಡು ಕೇಳ್ಕೊಂಡ್ರೆ ಹೋದಾದ್ರೆ ಆ ಕಾಯಿನ್ ಹಾಗೆ ಇರುತ್ತೆ, ಇಲ್ಲ ಕೆಳಗ್ ಬೀಳುತ್ತೆ. ಪ್ರತಿ ತಿಂಗಳು ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಇಲ್ಲಿ ಹೋಮ ಮಾಡ್ತಾರೆ. ಅದು ಮೆಣಸಿನಕಾಯಿನಲ್ಲಿ. ಇಲ್ಲಿನ ಪವಾಡ ಏನಂದ್ರೆ ಘಾಟೆ ಬರೋಲ್ಲ. ನಿಮ್ಮನ್ನ ಇಷ್ಟಪಡೋರು ನಿಮ್ನ ಬಿಟ್ಟು ಹೋಗ್ಬಾರ್ದಂದ್ರೆ ಈ ರೀತಿ ಲಾಕ್ ಹಾಕ್ಬೋದು. ಆಮೇಲೆ ನಿಮ್ಗೆ ಏನಾದ್ರೂ ದೃಷ್ಟಿ ಆಗಿದೆ ಅಂದ್ರೆ ಇಲ್ಲಿ ದೃಷ್ಟಿ ಕೂಡ ತಕ್ಕೊಡ್ತಾರೆ. ಸರಿ ಸುಮಾರು 350 ವರ್ಷಗಳ ಕಾಲ ಇತಿಹಾಸ ಇರುವ ಈ ದೇವಸ್ಥಾನವೇ ನಮ್ಮ ಈ ಕಾಟೇರಮ್ಮ ತಾಯಿ ದೇವಸ್ಥಾನ. ನೀವು ಆ ತಾಯಿ ಹತ್ರ ಪ್ರಶ್ನೆ ಕೂಡ ಕೇಳಬಹುದು.
ಬಲಕ್ ಕೊಡು, ಇಲ್ಲ ಇದರಿಂದ ತೊಂದರೆಗಳು ಇನ್ನೂ ಹೆಚ್ಚಾಗುತ್ತಾ? ಎಡಕ್ ಕೊಡ್ತಾಯಿ.
ಆ ದುಡ್ಡು ಬಂತು. 9 ಕಾಯಿ ಕಟ್ಟಿದೆ, 4 ಅಮಾವಾಸ್ಯೆ ಕುತ್ಕೊಂಡಿದ್ದೀನಿ, 4 ಪೌರ್ಣಮಿ ಕುತ್ಕೊಂಡಿದ್ದೀನಿ. ಆ ದುಡ್ಡು ಬರ್ತಾ ಇದೆ ಅಮ್ಮ.
5 ವರ್ಷದಿಂದನೂ ಸಂತಾನ ಇರ್ಲಿಲ್ಲ. ಮಗು ಆಗ್ಬೇಕು ಅಂತ ಬರ್ತಾ ಇರೋದು ನಾನು. ನಂಬಿಕೆಯಿಂದ ಇಟ್ಟು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಇಲ್ಲಿ ಬಂದ್ಮೇಲೆ ಏನು ತೊಂದರೆ ಇಲ್ಲ, ಒಳ್ಳೇದಾಗುತ್ತೆ ನಿಮಗೆ.
ಒಳ್ಳೇದೇ ಆಗ್ತಾ ಇದೆ, ಒಳ್ಳೇದೇ.
ನೀವು ಆ ತಾಯಿ ಕಾಟೇರಮ್ಮ ದರ್ಶನ ಪಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ.